Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂತ್ರ ಜಸ್ಟ್ ಇವಾಗ ಸ್ನಾನ ಆಯಿತು, ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದ್ರೆ ಆಲ್ರೆಡಿ ತಮ್ಲೈನ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಮ್ಮದು ಫೋರ್ತ್ ಇಯರ್ಸ್ ಕಂಪ್ಲೀಟ್ ಆಯಿತು ಮ್ಯಾರೇಜ್ ಆಗಿ. ಸೊ ಆ್ಯನಿವರ್ಸರಿ ಐತಿ ಫ್ರೆಂಡ್ಸ್ ಇವತ್ತು. ಇವತ್ತು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಇರುತ್ತೆ, ಅದನ್ನು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡಿದ್ವಿ ಅಂತ, ಗಿಫ್ಟ್ ಏನು ಅನ್ನೋದು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇನ್ನೇ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬಾಜು ಬಾಜು ಇರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಯಾವ ಥರ ಇತ್ತು ಚಿಕ್ಕ ಸೆಲೆಬ್ರೇಷನ್. ಏನು ನಾವೇನು ಏನಂತಾರ ದೊಡ್ಡದೇನು ಮಾಡಿಲ್ಲ ಫ್ರೆಂಡ್ಸ್. ಅಪ್ಪು ಆವಾಜ್ ಮಾಡಬೇಡ, ಅವರು ಆಟ ಆಡತ್ತಾರ ಫ್ರೆಂಡ್ಸ್. ನಾನು ಇವತ್ತು ಗುಡಿಗೆ ಹೋಗಿ ಬರ್ಬೇಕಂತ ಅಂದ್ಕೊಂಡಿದ್ವಿ, ನಮ್ಮ ಮನೆಯವ್ರಿಗೆ ಕೆಲಸ ಬಿಡಿಯಿರಲಿಲ್ಲ. ಸೊ ಹಾಗಾಗಿ ಅವರು ಗುಡಿಗೆ ಹೋದರು. ಬರುವಾಗ ಕೇಕ್ ತೊಗೊಂಬರ್ತೀನಿ, ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಹೋಗ್ಯಾರ. ಏನೂ ಮಾಡಬೇಡ ಸಂಜೆಗೆ ಅಂತ ಹೇಳ್ಯಾರ. ಏನು ತೊಗೊಂಬರ್ತಾರ, ಏನು ಡಿಶ್ ಮಾಡ್ತೀನಿ ಅನ್ನೋದು ಅದು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ರೆಸಿಪಿಯನ್ನು ಶೂಟ್ ಮಾಡೋಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂತಂದರೆ ರೆಸಿಪಿ ಶೂಟ್ ಮಾಡ್ಕೊತ ಕುಂತೆ ಅಂದ್ರೆ ಅವ್ರು ಬರೋದೇ ಏಳು ಗಂಟೆ ಮೇಲೆ ಬಂದಿರ್ತಾರೆ. So recipe recipe sorry recipe shoot ಮಾಡ್ಕೋತ ಕೂತೆ ಅಂದ್ರೆ ನಮ್ಮ ಮುಂದೆ ಸೆಲೆಬ್ರೇಷನ್ ಲೇಟ್ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಿದೆ ಅನ್ನೋದು ಸ್ವಲ್ಪ ತೋರಿಸ್ತೀನಿ, ತೋರಿಸಿ ಆಮೇಲೆ ಸೆಲೆಬ್ರೇಷನ್ ವಿಡಿಯೋ ಚಿಕ್ಕದಾಗಿರುತ್ತೆ, ವಿಡಿಯೋ ಮಾಡಿಕೊಡೋಕೆ ಯಾರೂ ಇಲ್ಲ ಫ್ರೆಂಡ್ಸ್. ನಾವೇ ಎಲ್ಲಾದರೂ ಒಂದು ಮೂಲೆ ಒಳಗಿಟ್ಟು ನಾವೇ ಮಾಡ್ಕೋಬೇಕು, ಯಾಕಂದ್ರೆ ನಮ್ಮ ಮನ್ಯಾಗಿರೋ ನಾವು ಇಷ್ಟೇ ಜನ. ಸೊ ಹಾಗಾಗಿ ನನ್ನ ಮಕ್ಕಳು, ನಮ್ಮ ಮನೆಯವರು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ friends, please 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 subscribe ಮಾಡ್ಕೊಳ್ಳಿ. ಹೊಸದಾಗಿ ಯಾರೇ ನನ್ನ ಚಾನಲ್ ನೋಡಾತ್ರೆ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಹೆಲ್ಪ್ಸ್ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಇಲ್ಲಿ ಫ್ರೆಂಡ್ಸ್ ನಮ್ಮ ಮನೆಯವರು ಚಿಕನ್ ತೊಗೊಂಬಂದಿದ್ರು. ಇವತ್ತು ಹೊರಗೆ ಹೋಗೋಣ ಅಂದರು, ಹುಡುಗ ಸಾಂತಿರೋದಂತ ಇಲ್ಲೇನ ಬಿರಿಯಾನಿ ಮಾಡ್ತೀನಿ ಅಂತ ಅಂದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಬಿರಿಯಾನಿ ಆಲ್ಮೋಸ್ಟ್ ಆಗೈತಿ. ಇವಾಗ ನೀರು ಹಾಕಿ ಕುದಿಸಿದ್ರಾಯ್ತು. ಸ್ವಲ್ಪ ಬಿರಿಯಾನಿ ಮತ್ತು ಗ್ರೀನ್ ಚಿಕನ್ ಮಾಡಿಬಿಡ್ತೀನಿ ಫ್ರೆಂಡ್ಸ್ ಸುಕ್ಕ. ಇಲ್ಲಿ ನೋಡ್ತಾ ಇರ್ಬೋದು ಅದು ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಯಾಕಂದ್ರೆ ರೆಸಿಪಿನೇ ಶೇರ್ ಮಾಡ್ಕೋಬೇಕಂತ ಮಾಡಿದ್ನಿ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ಜಸ್ಟ್ ಏನು ಮಾಡೀನಿ ಅಂತ ಅದನ್ನು ತೋರಿಸಿದೆ. ಇಲ್ಲಿ ಬಿರಿಯಾನಿ ಸೀಟಿ ಕೂಡ ಬಂತು, ಬಿರಿಯಾನಿ ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ಚಿಕನ್ ಕೂಡ ಕುದೀತಾ ಇದೆ, ಇನ್ನೂ ಸ್ವಲ್ಪ ಕುದಿಬೇಕು.
ಹಸಿಮೆಣ್ಸಿನ್ಕಾಯಿನ ಹಾಕಿ ಮಾಡಿದ್ದೆ ಫ್ರೆಂಡ್ಸ್. ಗ್ರೀನ್ ಚಿಕನ್ ಮಸ್ತಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಕೇಕ್ ಪ್ಯಾಲೇಸ್ಲಿಂತ್ರ ಕೇಕ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಇಲ್ಲಿ ನೋಡಿ, ಈ ಥರ ಇತ್ತು. ನನ್ನ ಮಗ ಅದನ್ನು ಏನಂತಾರೆ ಬಾಕ್ಸ್ನ ಡಬ್ಬ ಹಾಕಿದ್ದೆ ಫ್ರೆಂಡ್ಸ್. ಇಲ್ಲೆಲ್ಲ ಅದು ಏನಂತಾರೆ ಮ್ಯಾಲೆ ಅದನ್ನು ಡಬ್ಬ ಹಾಕಿದ್ನೆ ಫ್ರೆಂಡ್ಸ್. ಇದು ರಸ್ಮಲೈ ಕೇಕ್. ಸೊ ಫ್ರೆಂಡ್ಸ್, ಇಲ್ಲಿ ನಾವಿಷ್ಟೇ ಇರೋದ್ರಿಂದ ಒಂದು ತೋಲಿ ಕ್ಯಾಮ್ರಾ ಇಟ್ಟು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದೆ ಫ್ರೆಂಡ್ಸ್. ಎಲ್ಲಿನೂ ಕ್ಯಾಮ್ರಾ ಕಂಫರ್ಟೇಬಲ್ ಆಗಿ ಇಡೋಕ್ಕೂ ಆಗಕತ್ತಿದ್ದಿಲ್ಲ, ಹಂಗಟ್ ಹಿಂಗಟ್ ಹೆಂಗೋ ಮಾಡಿಟ್ವಿ. ಸೊ ಈ ಥರ ಕೇಕ್ ಕಟ್ ಮಾಡಿದೆ ಫ್ರೆಂಡ್ಸ್. ಈ ಥರ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಫೋರ್ತ್ ಇಯರ್ಸ್ ಕಂಪ್ಲೀಟ್ ಆಯಿತು. ಎಲ್ಲರೂ ವಿಶ್ ಮಾಡಿ ಫ್ರೆಂಡ್ಸ್, ನೂರು ವರ್ಷ ಇದೇ ಥರ ಇರಲಿ ಅಂತ. ಯಾರ್ದು ಕೆಟ್ಟ ದೃಷ್ಟಿ ಬೀಳಕ್ಕೆ ಹೋಗಿ ಹೋಗಬಾರ್ದು ಫ್ರೆಂಡ್ಸ್ ನಮ್ಮ ಮೇಲೆ. ಸೊ ಈ ಥರ ಇತ್ತು. ಕೇಕ್ ಕಟ್ ಮಾಡಿದೆ. ನನ್ನ ಮಗ ಅಂತೂ ಫುಲ್ ಖುಷಿಯಾಗ್ಯಾನ. ಕೇಕ್ ಅಂದ್ರೆ ಏನೋ ಗೊತ್ತಿಲ್ಲ ಸಣ್ಣ ಮಕ್ಕಳಿಗೆ ಖುಷಿ. ಅದು ತಿನ್ನೋದು ಒಂದು ತುತ್ತಿರಲ್ಲಕ್ಕ ಅದು ಎಷ್ಟು ಖುಷಿ ಪಡ್ತಾರಂತಂದ್ರೆ ಫ್ರೆಂಡ್ಸ್ ಹೇಳ್ತೀನಿ. ನನ್ನ ಮಗ ಅಂದರು ಕೇಕ್ ತಂದ ಹಿಡ್ದು ಕುಣ್ದಾಡೆ ಕುಣ್ದಾಡಾತನ, happy birthday happy birthday happy birthday happy birthday ಅನ್ನತ್ತಿದ್ದ friends. ಏನೋ ಒಂಥರ ಒಂದು ಖುಷಿ. ಸೊ ನನ್ನ ಸಣ್ಣ ಮಗನಿಗೆ ಹಿಡಿದು ಕಟ್ ಮಾಡಿಸ್ಬೇಕಂದೆ ಫ್ರೆಂಡ್ಸ್. ಅವನು ಕರೆಕ್ಟಾಗಿ ಕೇಕ್ ಒಳಗೆ ಕೈ ಇಟ್ಬಿಟ್ಟ. ಸೊ ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ತಿನ್ಸಕ್ಕೆ ಹೋಗಿದ್ದೆ ಫ್ರೆಂಡ್ಸ್. ಫಸ್ಟ್ ಮಕ್ಳಿಗೆ ತಿನ್ನಿಸಂತಂದ್ರೆ ಆಮೇಲೆ ಅವ್ರಿಗೆ ತಿನ್ನಿಸಿ, ಮಕ್ಳಿಗೆ ಫಸ್ಟ್ ತಿನ್ನಿಸಿ ಆಮೇಲೆ ಅವ್ರಿಗೆ ತಿನ್ನಿಸಿದೆ. ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ಕೊಂಡೆ ಫ್ರೆಂಡ್ಸ್. ಏನು ಜಾಸ್ತಿ ಏನು ಅದನ್ನು ಇದನ್ನು ಅಂತ. ಮತ್ತು ಏನೋ ಒಂದು ಫ್ರೆಂಡ್ಸ್ ಗಿಫ್ಟ್ ಏನಂತಂದು ತೋರಿಸ್ಬೇಕಂದ್ರೆ ಅದು ನೆಕ್ಸ್ಟ್ ವ್ಲಾಗ್ ಒಳಗೆ ಬರುತ್ತೆ ಫ್ರೆಂಡ್ಸ್. ಯಾಕಂತಂದ್ರೆ ಅದು ಗಿಫ್ಟ್ ಹೋಗಿ ತರಬೇಕಂದ್ರೆ ಲೇಟ್ ಆಯಿತು. ಸೊ ಹಾಗಾಗಿ ಅವತ್ತು ಹೋಗೋಣಂದ್ರು ಲೇಟಾಗಿತ್ತು. ಇಲ್ಲ ನಾವು ನಾಳೆ ಹೋಗಿ ತೊಗೊಂಬರೋಣ ಅಂತಂದೆ. ಏನು ಕೊಡಿಸ್ತಾರೆ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗ್ ಒಳಗೆ ಖಂಡಿತವಾಗ್ಲೂ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ನಾನು. ಸರ್ಪ್ರೈಸ್ ಯಾರ್ಯಾರೆಲ್ಲ ಏನು ಗಿಫ್ಟ್ ಕೊಡ್ತಾರಂತ ಕಾತರದಿಂದ ಕಾಯಕತ್ತೀರಿ ಅಂತ ನೆಕ್ಸ್ಟ್ ವಿಡಿಯೋ ನೋಡಿ ಫ್ರೆಂಡ್ಸ್. ಏನು ಕೊಟ್ಟಿರ್ಬೋದು ನನಗೂ ಗೊತ್ತಿಲ್ಲ ಏನು ಕೊಡಿಸ್ತಾರಂತ, ಬಟ್ ನನಗೆ ನೀಡಿದ್ದಿದ್ದೇ ಕೊಡಿಸ್ತಾರೆ ಫ್ರೆಂಡ್ಸ್. ಏನು ಕೊಡಿಸ್ತಾರೆ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ಅವರಿಗೂ ಡ್ರೆಸ್ ಚೇಂಜ್ ಮಾಡಿ ಆಟ ಆಡೋಕೆ ಬಿಟ್ಟಿದ್ದೆ ನಾನು. ಸ್ವಲ್ಪ ಊಟ ಮಾಡ್ಬೇಕಂತ ಇವನಿಗೆ ಕಾಲು ಕಟ್ಟಿದ್ದೆ ಫ್ರೆಂಡ್ಸ್, ಯಾಕಂದ್ರೆ ಫುಲ್ ತಾಟೊಳಗೆ ಬಂದುಬಿಡ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು ಬಿರಿಯಾನಿ ಮತ್ತು ಗ್ರೇವಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಸಿಂಪಲ್ಲಾಗಿ ಮಾಡಿದ್ನೆ, ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ. Okay friends, bye.